ಹಾಯ್, ನಮಸ್ತೆ ಎಲ್ಲರಿಗೂ. ನಾನು ಇತ್ತೀಚೆಗೆ ಒಂದು ಫಿಶ್ ಅಮಿನೋ ಆಸಿಡ್ ಬಗ್ಗೆ ಒಂದು ಹೇಗೆ ಪ್ರಿಪೇರ್ ಮಾಡೋದು, ಅದನ್ನು ಹೇಗೆ ಯೂಸ್ ಮಾಡೋದು ಅಂತ ನಾನು ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೆ. ಅದು ಬೇಸಿಕಲಿ ಬಂದಿದ್ದು ಕೊರಿಯನ್ ನ್ಯಾಚುರಲ್ ಪದ್ಧತಿ ಅವ್ರದ್ದು ಒಂದು ಪಿ ಡಿ ಎಫ್ ನೋಡ್ಕೊಂಡು ನಾನು ಅದನ್ನು ಹೇಗೆ ಮಾಡಬೇಕು, ಏನೇನು ಮಾಡಬೇಕು ಅಂತ ನಾನು ಅದ್ರ ಏನೇನು ಯೂಸಸ್ ಇದೆ ಅಂತ ಅಂದ್ಬಿಟ್ಟು ನಾನು ಹೋದ ವಿಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೆ. ಆಕ್ಚುಲಿ ಕೊರಿಯನ್ ನ್ಯಾಚುರಲ್ ಪದ್ಧತಿ ಅಂದ್ರೆ ಹೆಂಗೆ ಅಂತಂದ್ರೆ, ಅವರು ಕಂಪ್ಲೀಟ್ ಆಗಿ ಕೆಮಿಕಲ್ನ ಬಿಟ್ಟು ನ್ಯಾಚುರಲ್ ಆಗಿ ನಾವು ಹೆಂಗೆ ಏನೇನೋ ಯೂ ನಮ್ಮ ರಾ ಐಟಮ್ಸ್ನ ಯೂಸ್ ಮಾಡಿಕೊಂಡು ನ್ಯಾಚುರಲ್ ಆಗಿ ಏನೇನ್ ಮಾಡಬೇಕು ಅಂತ ಅಂದ್ಬಿಟ್ಟು ಎಲ್ಲ ಹೇಳಿದ್ದಾರೆ. ಅದನ್ನ ಅವ್ರು ಕಂಪ್ಲೀಟ್ ಆಗಿ ಒಂದು ಪಿ ಡಿ ಎಫ್ ಗೆ ಅವ್ರದ್ದು ಏನೇನು ಪದ್ಧತಿಗಳು ಅವ್ರು ಅನುಸರಣೆ ಮಾಡ್ತಿದಾರಲ್ಲ, ಅದ್ರದ್ದು ಒಂದು ಕಂಪ್ಲೀಟ್ ಆಗಿ ಪಿ ಡಿ ಎಫ್ ಮಾಡ್ಬಿಟ್ಟು ಅವರು ಇದೆ ಅವ್ರದ್ದೊಂದು ಏನೇನ್ ಯೂಸ್ ಮಾಡ್ಬೇಕು, ಹೇಗೆ ಹೇಗಿದೆ. ಬರೀ ಕೊರಿಯನ್ ನ್ಯಾಚುರಲ್ ಪದ್ಧತಿ ಅಂತಂದ್ರೆ ಫಿಶ್ ಅಮಿನೋ ಆಸಿಡ್ ಅಷ್ಟೇ ಅಲ್ಲ, ಅಲ್ಲಿ ತುಂಬಾ ವೆರೈಟೀಸ್ ಇದೆ. ಮತ್ತೆ plant fermented juice, fruit fermented juice, lactic amino lactic bacteria ಇವನ್ನೆಲ್ಲ ಹೇಗೆ ತಯಾರು ಮಾಡ್ಕೊಳ್ಳೋದು, ಬೇಸಿಕಲಿ ಜೀವಾಣುಗಳನ್ನ ಹೇಗೆ ತಯಾರು ಮಾಡ್ಕೊಂಡು ನಮ್ದು ಕ್ರಾಪ್ದು ಪ್ರೊಡಕ್ಟಿವಿಟಿ ಇನ್ಕ್ರೀಸ್ ಮಾಡ್ಕೊಳ್ಳೋದು ಅವ್ರದ್ದು main concept. With zero cost, minimum cost ಇದ್ದೇ ಇರುತ್ತೆ, ಬಟ್ ಆದಷ್ಟು ಕಡಿಮೆ ಕಾಸ್ಟ್ ಯೂಸ್ ಮಾಡ್ಕೊಂಡು ನ್ಯಾಚುರಲ್ ಆಗಿ ಹೇಗೆ ಮಾಡಬೇಕು ಅಂತ ಅಂದ್ಬಿಟ್ಟು ಅದನ್ನ ಫಸ್ಟ್ ಅದು ಆಕ್ಚುಲಿ ಕೊರಿಯನ್ ಲ್ಯಾಂಗ್ವೇಜ್ ಅಲ್ಲಿ ಇತ್ತು. ಅದನ್ನ ರೋಹಿಣಿ ರೆಡ್ಡಿ ಅವರು ಇಂಗ್ಲಿಷ್ಗೆ ಕನ್ವರ್ಟ್ ಮಾಡಿಬಿಟ್ಟು ಕೊಟ್ಟಿದ್ದಾರೆ. ಅದನ್ನ ನಾನು ನಿನ್ನೆ ನೋಡ್ಕೊಂಡು ಕರೆಕ್ಟ್ ಆಗಿ ಸ್ವಲ್ಪ ಅದ್ರ ಬಗ್ಗೆ ಅಧ್ಯಯನ ಮಾಡಿದೆ. ಅದಾದ್ಮೇಲೆ ಬಟ್ ಅದು ಇಂಗ್ಲಿಷ್ ಅಲ್ಲಿ ಇರೋದ್ರಿಂದ ನಮ್ ಕ ನಮ್ಗೆ ಕನ್ನಡದವ್ರಿಗೆ ಸ್ವಲ್ಪ ಇನ್ನೂ ಈಸಿಯಾಗಿ ಹೆಲ್ಪ್ ಆಗ್ಲಿ ಅಂತ ಅಂದ್ಬಿಟ್ಟು ಅರ್ಥ ಮಾಡ್ಕೊಳಕ್ ಹೆಲ್ಪ್ ಆಗ್ಲಿ, ಅದನ್ನ ಯಾರು ಕನ್ನಡದಲ್ಲಿ ಇನ್ನೂ ಕನ್ವರ್ಟ್ ಮಾಡಿಲ್ಲ, ಅದನ್ನ ಕನ್ನಡದಲ್ಲಿ ಕನ್ವರ್ಟ್ ಮಾಡಬೇಕು ಅಂತ ಅಂದ್ಬಿಟ್ಟು ಈ ವಿಡಿಯೋ ಮಾಡ್ತಾ ಇರೋದು. ಬರೀ ಆ ಜೂ ಇದೇನದು ಜೀವಾಣುಗಳ ತಯಾರಿಕೆ ಅಷ್ಟೇ ಅಲ್ಲ, ಆ ಪಿ ಡಿ ಎಫ್ ಅಲ್ಲಿ ಒಂದು ಏನಂತಂದ್ರೆ ಬೆಳವಣಿಗೆ ಯಾವ ಟೈಮಲ್ಲಿ ಯಾವ ಬ್ಯಾಕ್ಟೀರಿಯಾ ಕೊಡಬೇಕು, ಏನೇನ್ ಕೊಡಬೇಕು, ಯಾವ್ಯಾವ ಜೀವಾಣುಗಳು ಕೊಡಬೇಕು, ಫಾಸ್ಫರಸ್ ಯಾವಾಗ ಕೊಡಬೇಕು, ನೈಟ್ರೋಜನ್ ಯಾವಾಗ ಕೊಡಬೇಕು, ಬೆಳವಣಿಗೆ ಹಂತಗಳಿಗೆ ಹೇಗೆ ಅದು ಅನುಕೂಲ ಆಗುತ್ತೆ, ಅದರಿಂದ ಬೇರೆ ಮತ್ತೇನೇನು ಸಮಸ್ಯೆ ಇದಾವೆ, ಅದಕ್ಕೆಲ್ಲದಕ್ಕೂ ಆ ಪಿ ಡಿ ಎಫ್ ಅಲ್ಲಿ ಕರೆಕ್ಟ್ ಆಗಿ ನೀಟಾಗಿ ಎಲ್ಲ ಎಕ್ಸ್ಪ್ಲನೇಷನ್ ನ್ಯಾಚುರಲ್ ಆಗಿ ಹೇಗೆ ಎಲ್ಲದನ್ನು ನಿಭಾಯಿಸಬಹುದು ಅನ್ನೋದನ್ನ ಅದರಲ್ಲಿ ಕೊಟ್ಟಿದ್ದಾರೆ. ನಾನು ನಿನ್ನೆ ಕೇಶವ್ ಅವ್ರದ್ದು ಆಕ್ಚುಲಿ ಒಂದು ವಿಡಿಯೋ ನೋಡ್ಬೇಕಾದ್ರೆ ನಾನು ಇದನ್ನ ನನ್ನ ತಲೆಯಲ್ಲಿ ತಲೆಗೆ ಬಂದಿದ್ದು, ಇದನ್ನ ಇಂಗ್ಲಿಷ್ ಇಂದ ಕನ್ನಡಕ್ಕೆ ಕನ್ನಡಕ್ಕೆ ಕನ್ವರ್ಟ್ ಮಾಡಬೇಕು ಅಂತ ಅಂದ್ಬಿಟ್ಟು. ಕೇಶವ್ ಅವ್ರದ್ದು ಕೃಷಿ ನೈಸರ್ಗಿಕ ಬದುಕು ಅಂತ ಯೂಟ್ಯೂಬ್ ಚಾನಲ್ ಅವ್ರು ಹೇಳಿದ್ರು, ಇಂಗ್ಲಿಷ್ ಅಲ್ಲಿ ಇದೆ, ಯಾರಾದ್ರೂ ಕನ್ನಡ ಕನ್ವರ್ಟ್ ಮಾಡಿದ್ರೆ ಹೆಲ್ಪ್ ಆಗುತ್ತೆ ಅಂತ ಅಂದ್ಬಿಟ್ಟು. ಅದನ್ನ ನೋಡ್ಬಿಟ್ಟು ನಾನು ಆಕ್ಚುಲಿ ಯಾವ್ದೆಲ್ಲ ಮಾಡ್ಬೋದಲ್ಲ ಅಂತ ಅನ್ಕೊಂಡು ಇದನ್ನ ನನಗೆ ಎಷ್ಟಾಗತ್ತಷ್ಟು ನಾನು ಕಂಪ್ಲೀಟ್ ಆಗಿ ನೈಂಟಿ ನೈನ್ ಪರ್ಸೆಂಟ್ ಕನ್ವರ್ಟ್ ಮಾಡಿದೀನಿ ಅದನ್ನ ಕನ್ನಡಕ್ಕೆ. ಈ ಎ ಐನ ಯೂಸ್ ಮಾಡ್ಕೊಂಡು ಎಷ್ಟಾಗತ್ತೆ ಅಷ್ಟು ಕನ್ನಡ ಕನ್ವರ್ಟ್ ಮಾಡಿದೀನಿ. ಅದನ್ನ ಯೂಸ್ ಮಾಡ್ಕೊಂಡು ಅದನ್ನ ಓದಿ ನಿಮಗೆ ಕೊರಿಯನ್ ನ್ಯಾಚುರಲ್ ಪದ್ಧತಿ ನಿಜವಾಗ್ಲೂ ಏನಿದೆ, ಹೇಗೆ ಕೆಲಸ ಮಾಡುತ್ತೆ ಅನ್ನೋದನ್ನ ತಿಳ್ಕೊಳ್ಳಿ ಅಂತ ಅಂದ್ಬಿಟ್ಟು ಈ ವಿಡಿಯೋ ಮಾಡ್ತಾ ಇರೋದು. ಈ ವಿಡಿಯೋದಲ್ಲಿ ಇಷ್ಟೇ. ಅದ್ರದ್ದು ಎರಡರದ್ದು ನಾನು ಇಂಗ್ಲಿಷ್ದು ಕೂಡ ಲಿಂಕ್ ಕೊಟ್ಟಿರ್ತೀನಿ ವಿಡಿಯೋ ಡಿಸ್ಕ್ರಿಪ್ಷನ್ ಅಲ್ಲಿ, ಹಾಗೆ ಮತ್ತು ಕನ್ನಡಕ್ಕೆ ನಾನು ಕನ್ವರ್ಟ್ ಮಾಡಿರೋದನ್ನು ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ. ನೋಡ್ಕೊಂಡು ಡೌನ್ಲೋಡ್ ಮಾಡ್ಕೊಂಡು ಅದನ್ನ ಸ್ವಲ್ಪ ಅಧ್ಯಯನ ಮಾಡಿ ಅದನ್ನ ಅಳವಡಿಸ್ಕೊಳ್ಳೋದಕ್ಕೂ ಪ್ರಯತ್ನ ಪಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತೀನಿ. Thank you.